ಹಲೋ ಎವ್ರಿವನ್, 22ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೆಯಿರಿ. ಇಲ್ಲಿ ಸೊಲೆನಾಯ್ಡ್ನ ಒಂದು ಚಿತ್ರವನ್ನ ನಾವು ಗಮನಿಸಿದಾಗ ಈ ರೀತಿಯಾಗಿ ಇರುತ್ತೆ ಈ ಸೊಲೆನಾಯ್ಡ್. ಇದರ ತುದಿಗಳಲ್ಲಿ ಬಲರೇಖೆಗಳು, ಈ ಎರಡು ತುದಿಗಳು ಒಂದು ದಂಡಕಾಂತದ ತುದಿಯಂತೆ ವರ್ತಿಸುತ್ತೆ. ಹಾಗಾಗಿ ಇಲ್ಲಿ ಬಲರೇಖೆಗಳು ಉತ್ತರ ಧ್ರುವದಿಂದ ಸ್ಟಾರ್ಟ್ ಆಗಿ ದಕ್ಷಿಣ ಧ್ರುವದಲ್ಲಿ ಹೀಗೆ ಕೊನೆ ಆಗ್ತಾ ಇರತ್ತೆ. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ. ಸೊ ಧ್ರುವಗಳಿಂದ ಈ ರೀತಿಯಾದಂತಹ ಒಂದು ಬಲರೇಖೆಗಳು ನಾವು ಗಮನಿಸಬಹುದು ಸೊಲೆನಾಯ್ಡ್ನಲ್ಲಿ. ಆದರೆ ಇದರ ಮಧ್ಯದಲ್ಲಿ, ಸೊಲೆನಾಯ್ಡ್ನ ಮಧ್ಯದಲ್ಲಿ, ಇದನ್ನ ಉತ್ತರ ಅಂತ ತಗೊಂಡ್ರೆ, ಇದನ್ನ ದಕ್ಷಿಣ ಅಂತ ತಗೊಂಡ್ರೆ, ಈ ಸೊಲೆನಾಯ್ಡ್ನ ಮಧ್ಯದಲ್ಲಿ ಬಲರೇಖೆಗಳು ಸಮಾಂತರ ರೇಖೆಗಳ ತರ ಕಾಣುತ್ತೆ. ಹಾಗಾಗಿ ಧ್ರುವಗಳಲ್ಲಿ ಏನಾಗಿರತ್ತೆ, ಬಲರೇಖೆಗಳು ಉತ್ತರ ಧ್ರುವದಿಂದ ಹೊರಹೊಮ್ಮಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತೆ. ಹಾಗೆ ಮಧ್ಯದಲ್ಲಿ, ಸೊಲೆನಾಯ್ಡ್ನ ಮಧ್ಯದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರುತ್ತೆ. ಅಂದ್ರೆ ಇಲ್ಲೇನಾಗಿರತ್ತೆ, ಧ್ರುವಗಳಲ್ಲಿ ಬಲರೇಖೆಗಳು ಆವೃತ ಜಾಲದಂತಿರತ್ತೆ. ಧ್ರುವಗಳಲ್ಲಿ ಆವೃತ ಜಾಲದಂತೆ ಇದ್ರೆ ಮಧ್ಯದಲ್ಲಿ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಾಗಿರತ್ತೆ. ಇಲ್ಲಿ ಎಲ್ಲ ಸಮಾಂತರ ಸರಳ ರೇಖೆಗಳು ಹೀಗೆ ಇರತ್ತೆ. ಸ್ಟ್ರೇಟ್ ಲೈನ್ ಬರ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಟ್ರೇಟ್ ಲೈನ್ ಅಂತ ಅನ್ಕೋಬಿಡಿ ಇದನ್ನ. ಸಮಾಂತರ ರೇಖೆಗಳು ಹೇಗಿರತ್ತೆ ಅನ್ನೋದು ಗೊತ್ತಿದೆ ಅಲ್ವಾ ನಿಮ್ಗೆ? ಸೊ ಆ ರೀತಿಯಾಗಿ ಅರ್ಥ ಮಾಡ್ಕೋಬಹುದು ನಾವು.
ಹೀಗೆ ಸರಳ ರೇಖೆ ತರ ಇರತ್ತೆ ಬಲರೇಖೆಗಳು.